ನಮ್ಮ ಜೊತೆಗಿರ್ತಕ್ಕಂಥವರು ನಾಗೇಂದ್ರ ಬಾಬು ಕುಮಾರ್ ಅಂತ. ಈ ವರ್ಷ IAS ಪರೀಕ್ಷೆನಲ್ಲಿ, ಅಂದ್ರೆ UPSC ಪರೀಕ್ಷೆನಲ್ಲಿ 160ನೇ ರ್ಯಾಂಕ್ ಅನ್ನು ಪಡೆದು ಕೋಲಾರ ಜಿಲ್ಲೆಗೆ ಒಂದ್ ರೀತಿ ಹೆಮ್ಮೆಯನ್ನ ತಂದಂತ ವ್ಯಕ್ತಿ. ಇವರು ನಾರಾಯಣಪ್ಪ ಮತ್ತು ಸುನಂದಮ್ಮ ಅವರ ಮಗ. ನಾರಾಯಣಪ್ಪ ಅವರು ನನಗೆ ಸುಮಾರು 10 ವರ್ಷಗಳಿಂದ ಪರಿಚಿತರು. 10 ವರ್ಷಗಳ ಹಿಂದೆ ಇದೇ ಕೋಲಾರ ಜಿಲ್ಲೆಯ ಮೇಳಗಾಣಿಯ ನೀಲಕಂಠೇಗೌಡ ಮನೆಗೆ ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿ ನಮ್ಮ DK Ravi ಅವರನ್ನ ಕರ್ಕೊಂಡು ಬಂದಿದ್ವಿ. ಅಲ್ಲಿ ಒಂದು ಸಮತೆಯ ಊಟ ಅನ್ನುವಂತ ಒಂದು ಅಸ್ಪೃಶ್ಯತೆ ನಿರ್ಮೂಲನಾ ಕಾರ್ಯಕ್ರಮ ಏರ್ಪಡಿಸಿದ್ವಿ. ಬಹಳ ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಅದಾಗಿತ್ತು. ಇಡೀ ಊರನ್ನ ಆ ಜನ ಅವತ್ತು ಓಪನ್ ಮಾಡಿದ, ಅಂದ್ರೆ ನಮ್ಮ ಊರಲ್ಲಿ ಅಸ್ಪೃಶ್ಯತೆಯನ್ನು ಉಳಿಸ್ಕೊಳ್ಳೋದಿಲ್ಲ, ಎಲ್ಲರನ್ನೂ ಸಮಾನವಾಗಿ ನೋಡ್ತೀವಿ ಅನ್ನುವಂತ ಆಶ್ವಾಸನೆಯನ್ನ ನಮ್ಮ DK Ravi ಅವರು ಕೊಟ್ಟಂತ ನೆನಪು ನಮ್ಗೆ ಸದಾ ಉಳ್ಕೊಂಡಿರ್ತದೆ. ಆಗ ಹೆಚ್ಚು ಪರಿಚಿತರಾದಂತ ನಾರಾಯಣಪ್ಪ ಅವರ ಮಗ ಅಂತ ನನಗೆ ಗೊತ್ತಿರ್ಲಿಲ್ಲ. ಇವತ್ತು ಇಬ್ಬರನ್ನು ನೋಡಿ ಬಹಳ ಖುಷಿ ಆಗ್ತಾ ಇದೆ. ಈ ಪುಟ್ಟ ಗ್ರಾಮದ ಒಬ್ಬ ಯುವಕ ರಾಷ್ಟ್ರ ಮಟ್ಟದಲ್ಲಿ 160ನೇ ರ್ಯಾಂಕ್ ಅನ್ನ ಪಡೆದು ಜಿಲ್ಲಾಧಿಕಾರಿಯಾಗಿ ಹಲವು ಕನಸುಗಳನ್ನ ಕಟ್ಕೊಂಡು ಈ ದೇಶಕ್ಕೆ ದುಡಿಯುವಂತದ್ದು ಇದೆಯಲ್ಲ, ಅದು ಖಂಡಿತವಾಗಿ ಎಲ್ರಿಗೂ ಕೂಡ ಖುಷಿ ತರುವಂತ ವಿಚಾರ. ಇವತ್ತು ನಮ್ಮ ನಾಗೇಂದ್ರ ಬಾಬು ಕುಮಾರ್ ಅವರು ನಮ್ಮ ಜೊತೆ ಇರೋದ್ರಿಂದ ಒಂದೆರಡು ವಿಚಾರಗಳನ್ನ ಅವರಿಂದ ತಿಳ್ಕೊಳ್ಳುವಂತ ಉತ್ಸಾಹ ನಮಗಿದೆ. ಮುಖ್ಯವಾಗಿ ಯುವಕರನ್ನ ಇನ್ಸ್ಪೈರ್ ಮಾಡೋದಕ್ಕೆ ಏನಾದರೂ ಇವರು ಮೆಸೇಜ್ ಕೊಡ್ಬೋದು ಅನ್ನುವಂತ ಆಸಕ್ತಿಯಿಂದ ನಾವಿಲ್ಲಿ ಮಾತಾಡಿಸ್ತಾ ಇದ್ದೀವಿ. ಸರ್ ಅವರೇ, ನೀವು 160ನೇ ರ್ಯಾಂಕ್ ಅನ್ನ ಪಡ್ಕೊಂಡಿದ್ದೀರಿ. ಈ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನಿಸ್ತದೆ?
ತುಂಬ ಸಂತಸದ ವಿಷಯ ಇದು. ಸೊ ಸಂತಸಕ್ಕಿಂತನೂ ನಾನು ಕಲ್ತಿರೋ ಪಾಠ ಏನಿದೆ, ನಾನು ಆಗಿರೋ ಮನುಷ್ಯ ಯಾವ ಥರ ರೂಪದಿದ್ದೀನಿ ಅನ್ನೋದು, ಅದು ನಂಗೆ ತುಂಬ ಸಂತೋಷ. ಲೈಕ್ ತುಂಬ ಕಾಮ್ನೆಸ್ ಇದೆ. ಚಿಕ್ಕವಾಗ ಊರಲ್ಲಿ ಸ್ವಲ್ಪ ಒರಟುತನ ಇರುತ್ತೆ, ಚಿಕ್ಕವ್ರ ಜೊತೆ ಗಲಾಟೆ ಆಡೋದು, ಈ ಗೋಲಿ ಆಡಬೇಕಾದ್ರೆ, ಕ್ರಿಕೆಟ್ ಆಡಬೇಕಾದ್ರೆ ಅವೆಲ್ಲನೂ ಇರ್ತಿತ್ತು. ಬಟ್ ದೊಡ್ಡವನ್ ಆಗ್ತಾ ಆಗ್ತಾ ಇದನ್ನ ಈ UPSC ಫೀಲ್ಡಲ್ಲಿ ಕಲಿತಾ ಕಲಿತಾ, ಮಿಸ್ಟೇಕ್ಸ್ ಮಾಡ್ತಾ ಮಾಡ್ತಾ, 2 ಸರಿ ಇಂಟರ್ವ್ಯೂಗೆ ಹೋಗಿ ಬಂದಿದ್ದೆ. ನನ್ನ ಮೂರನೇ ಇಂಟರ್ವ್ಯೂ ಆಗಿದೆ. ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಒಂದು ತಾಳ್ಮೆ ಅನ್ನೋದು, ಒಂದು ಕನ್ಸಿಸ್ಟೆನ್ಸಿ ಅನ್ನೋದು, ಒಂದು ಪರ್ಸಿವರೆನ್ಸ್, ಅದೇ ಎಫರ್ಟ್ ಆಗ್ತಿರ್ಬೇಕು, ಯಾವತ್ತೋ ಒಂದಿನ ಆಗುತ್ತೆ ಅಂತ ಅನ್ಕೊಳ್ಳೋದು ಇದೇನಿದೆ. ಸೊ ಅದನ್ನ ಮಾಡ್ತಿದ್ದೆ, ಅದನ್ನ ನಂಬಿದ್ದೆ ನಾನು ಆಗುತ್ತೆ ಅಂತ. ಅದ್ರ ಜೊತೆಗೆ ಇಮೆನ್ಸ್ ಕಾನ್ಫಿಡೆನ್ಸ್ ಇತ್ತು ನನ್ನ ಮೇಲೆ. ನನಗೆ ಯಾವತ್ತೋ ಒಂದಿನ ನಾನು ಮಾಡ್ತೀನಿ. ಸಮ್ ಮಿಸ್ಟೇಕ್ಸ್ ಮಾಡ್ತಿರ್ತೀವಿ ಮನುಷ್ಯರು ನಾವು.
ಹೌದು ಹೌದು
ಸೊ ಮಿಸ್ಟೇಕ್ಸ್ ಮಾಡ್ತಿರ್ಬೇಕಾದ್ರೆ ಆ ಮಿಸ್ಟೇಕ್ಸ್ನ ಓವರ್ಕಮ್ ಮಾಡೋದು ಮನುಷ್ಯನ ಲಕ್ಷಣ. So if you are failing next time, fail better ಅಂತ ಯಾರೋ ಹೇಳಿದ್ರು. ಸೊ ಅದನ್ನ ಫಸ್ಟ್ ಇಂಟರ್ವ್ಯೂ 6 ಮಾರ್ಕ್ಸ್ ಅಲ್ಲಿ ಹೋಗಿತ್ತು, ಸೆಕೆಂಡ್ ಇಂಟರ್ವ್ಯೂ 4 ಮಾರ್ಕ್ಸ್ ಅಲ್ಲಿ ಹೋಗಿತ್ತು, ನೆಕ್ಸ್ಟ್ ಪ್ರಿಲಿಮ್ಸ್ ಆಗಿರ್ಲಿಲ್ಲ.
ಮತ್ತೆ ಮತ್ತೆ ಮತ್ತೆ
ಸೊ ಈಗ ಫೈನಲಿ ನೆಕ್ಸ್ಟ್ ಫೈನಲ್ ಅಟೆಂಪ್ಟ್ ಒಂದು ಕೊಟ್ಬಿಡೋಣ, ನನ್ನ ಮಿಸ್ಟೇಕ್ಸ್ ಏನಿದೆ ಅವೆಲ್ಲ ಓವರ್ಕಮ್ ಮಾಡೋಣ ಅನ್ಕೊಂಡೆ ಟ್ರೈ ಮಾಡಿದೆ. ಸೊ ಸೊ ಮಿಸ್ಟೇಕ್ಸ್ನ ಓವರ್ಕಮ್ ಮಾಡಬೇಕು ಅಂದ್ಕೊಂಡು ಏನು ಅಂದ್ಕೊಂಡಿದ್ದೆ, ಅದನ್ನ ನಾನು ಫೈನಲ್ ಅಟೆಂಪ್ಟಲ್ಲಿ ಮಾಡಬೇಕು ಅಂತ ಈ ಸರಿ ಎಲ್ಲ ಟ್ರೈ ಮಾಡಿದೆ. ನನ್ನ ಕೈಲಿ ಏನೇನಾಗುತ್ತೋ ಅವೆಲ್ಲ ಟ್ರೈ ಮಾಡಿದೆ. ಸೊ ಆ ಫೈನಲ್ ಅಟೆಂಪ್ಟಲ್ಲಿ ನಮ್ಮ ತಾಯಿ ಏನಿದ್ದಾರೆ, ಅವರು ಇಲ್ಲಿ ಬಿಟ್ಬಿಟ್ಟು ನನ್ನ ಜೊತೆ ಬಂದಿದ್ರು. ನಾನು ಪ್ರಿಪೇರ್ ಎಲ್ಲ ಆಗ್ತಿದ್ನೋ ಅಲ್ಲಿಗೆ. ಸೊ ಅವರು ನನ್ನ ಡೈಲಿ ಕೇರ್ ಏನಿದೆ ಅದನ್ನೆಲ್ಲ ತಗೊಂಡ್ರು. ಹೆಲ್ತ್ ಚೆನ್ನಾಗಾಯ್ತು. ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ತಿತ್ತು ಆಗಾಗ. ಸೊ ಅದೆಲ್ಲ ಚೆನ್ನಾಗಾದ ಕಾರಣ ಈ ಅಚೀವ್ಮೆಂಟ್ ಏನಿದೆ ಅದು ಸಾಧ್ಯ ಆಯಿತು. ಸೊ ಫೈನಲ್ ಲೈನ್ ಏನು ಹೇಳ್ಬೇಕು ಅಂದ್ರೆ, ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಏನಿದೆ ಈ ಸಿವಿಲ್ ಸರ್ವಿಸಸ್ ಪ್ರಿಪ್ರೇಷನ್ ಅಲ್ಲಿ, ಆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆದಂಗೆ ನನಗೆ ಗೊತ್ತಾಗುತ್ತೆ. ತುಂಬಾ ತಾಳ್ಮೆ ಇರುತ್ತೆ. ಒಂದೊಂದ್ಸರಿ ಬೇರೆಯವ್ರು ಏನಾದ್ರು ಒರಟತನ ಮಾಡ್ತಿದ್ರು ಯಾಕೆ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತೀನಿ, ರಾದರ್ ದ್ಯಾನ್ ಅವ್ರು ಜಸ್ಟ್ ಒರಟಾಗಿ ಆಡ್ತಿದ್ದಾರೆ ಅನ್ನೋದಕ್ಕಿಂತ. ಬೀಯಿಂಗ್ ಜಡ್ಜ್ಮೆಂಟಲ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇನ್ನೂ ಕಡಿಮೆ ಆಗಿದ್ದೇನು, ಮುಂದಕ್ಕೆ ಯಾವಾಗಾದ್ರೂ ಸರ್ವಿಸಲ್ಲಿ ಇರ್ಬೇಕಾದ್ರೆ ಇನ್ನೂ ಜಾಸ್ತಿ ನೋಡ್ಬೇಕಾಗುತ್ತೆ. ಸೊ ಅಲ್ಲಿ ಸ್ವಲ್ಪ ಕಾಮಾಗಿ ಡೀಲ್ ಮಾಡುವಂತ ಒಂದು ಇದನ್ನ ಬೆಳೆಸ್ಕೋತಾ ಇದ್ದೀನಿ ಇನ್ನು.
ನೈಸ್. ಈಗ ನೀವು IAS ಪಾಸಾದ ಸಂದರ್ಭವನ್ನು ಕುರಿತು ಮಾತಾಡಿದ್ರಿ. ಅದಕ್ಕಿಂತ ಮುಂಚೆ ಈ ಒಂದು ಬ್ಯಾಕ್ಗ್ರೌಂಡ್ ಇರುತ್ತಲ್ಲ, ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ, ಸಣ್ಣದಾಗಿ ನೀವು ಎಲ್ಲೆಲ್ಲಿ ಓದಿದ್ರಿ, ಅದ್ರ ಬಗ್ಗೆನೂ ಒಂದು ಸಣ್ಣ ಪರಿಚಯ ಮಾಡ್ಬಿಡಿ.
ಸೊ ನಾನು ಫಸ್ಟ್ ಅಂಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದು ಮುಳಬಾಗಿಲಿನ ಸುರಕ್ಷಾ ಸ್ಕೂಲ್ ಅಂತ ಇತ್ತು, ಅದರಲ್ಲಿ ಓದಿದ್ದೆ. And third to seventh Lourdu primary ಸ್ಕೂಲಲ್ಲಿ ಅಂತ ಓದಿದ್ದೆ. Then 8 to 10th Saint Anne's ಸ್ಕೂಲಲ್ಲಿ ಓದಿದ್ದೆ. Then PU ಏನಿದೆ ಅದು ಸಹ್ಯಾದ್ರಿ ಕಾಲೇಜ್ ಅಂತ ಕೋಲಾರಲ್ಲಿತ್ತು, ಅದರಲ್ಲಿ ಓದಿದೆ. ಆಫ್ಟರ್ವರ್ಡ್ಸ್ BE mechanical engineering ಮಾಡಿದ್ದೆ, ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ. ಆಫ್ಟರ್ my engineering ನಾನು ಡೆಲ್ಲಿಯಲ್ಲಿ ಒಂದು ವರ್ಷ ಪ್ರಿಪೇರ್ ಆದೆ, ಲೈಕ್ ಕೋಚಿಂಗ್ ತಗೊಂಡು ವಾಜಿರಾಮನ್ ರವಿ ಇನ್ಸ್ಟಿಟ್ಯೂಟ್ ಅಂತ. ಅಲ್ಲಿ ಅದಾಗಿದ್ದಾದ್ಮೇಲೆ ಶುಭ್ರಾರಂಜನಲ್ಲಿ ಆಪ್ಷನಲ್ ಏನು ಸಬ್ಜೆಕ್ಟ್ ಏನಿತ್ತು ಅದನ್ನು ತಗೊಂಡೆ. Then own preparation ಮಾಡಿಕೊಂಡು ಟೆಸ್ಟ್ ಸೀರೀಸ್ ಕೊಟ್ಕೊಂಡು ಅಲ್ಲಿ ಮಿಸ್ಟೇಕ್ಸ್ ಮಾಡ್ತಾ ಮಾಡ್ತಾ ಕಲಿತಾ ಕಲಿತಾ ಸೊ ಇಲ್ಲಿವರೆಗೂ ಬಂದಿದ್ದೀನಿ.
ಸೂಪರ್. ಈಗ IAS ಅನ್ನ ಒಂದು ತಪಸ್ಸು ಅಂತಾನೆ ಅನೇಕರು ಭಾವಿಸ್ತಾರೆ ಅಲ್ವಾ? ಆ ತಪಸ್ಸಿಗೆ ಒಂದು ಪ್ರೇರಣೆ ಕೂಡ ಇರ್ಬೇಕಲ್ವಾ? ಆ ತರ ತೀರಾ ನಿಮ್ಮನ್ನ ಕಾಡದಂತಹ, ಪ್ರೇರೇಪಣೆ ಮಾಡಿದಂತಹ ವ್ಯಕ್ತಿಗಳ ನಾಲ್ಕು ಜನ ಹೆಸರು ಹೇಳಿ ಅಂತಂದ್ರೆ ಯಾರನ್ನ ನೆನಪಿಸ್ಕೊಳ್ತೀರಿ?
ಸ್ಟಾರ್ಟಿಂಗ್ IAS ಅನ್ನೋದು ನನ್ನ ಇದ್ರೊಳಕ್ಕೆ ಇನ್ಸ್ಪಿರೇಷನ್ ಆಗಿ ಬಂದಿದ್ದು ಒಂದು ಸ್ಟಾರ್ಟಿಂಗ್ ಮನೋಜ್ ಕುಮಾರ್ ಮೀನಾ ಸರ್. ಸೊ ಅವ್ರದ್ದು ನೀವು ಕೇಳಿರ್ತೀರಿ ಮೇ ಬಿ. ನಾನು ಆಗ ಚಿಕ್ಕವನಾಗಿದ್ದೆ, ಜಸ್ಟ್ ಹೆಸರು ಕೇಳ್ತಿದ್ದೆ, ನಮ್ಗೆ ಅಷ್ಟು ಇಂಪ್ಯಾಕ್ಟ್ ಆಗ್ತಿರ್ಲಿಲ್ಲ.
ಹೌದೌದು ಹೌದು ಹೌದು.
ಬಟ್ ಒಂದು ಪಾಯಿಂಟ್ ಇನ್ನು ತಲೆಯಲ್ಲಿ ಒಂದು ಪಾಯಿಂಟ್ ಕೂತಿತ್ತು. ಸೊ ಅವರು ಮರ್ಯಾದೆ ಗಳಿಸಿದ್ದಾರೆ, ಆ ತರ ಗಳಿಸ್ಬೇಕು ಅನ್ನೋದು. ಅವರು ಸೇಮ್ ಇದೇ ಟೈಮ್ ಎಲೆಕ್ಷನ್ ಟೈಮಲ್ಲಿ ಒಂದು ಬ್ಯಾಟನ್ ಹಿಡ್ಕೊಂಡು ಕಟಾರಿ ಪಾಳ್ಯದಲ್ಲಿ ಯಾವಾಗೋ ಹರಿದಾಡಿದ್ರು ಅಂತ ನ್ಯೂಸ್ ಅಲ್ಲಿ ನೋಡಿದ್ದು.
ಕರೆಕ್ಟ್ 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 ಹೌದು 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 ಹೌದು.
So someone can make difference ಅಂತ ಅನ್ಸಿತ್ತು. That officer was IAS. So ಅಲ್ಲಿಂದ ಒಂದು ಇನ್ಸ್ಪಿರೇಷನ್ ಬಂತು. ಮನೋಜ್ ಕುಮಾರ್ ಮೀನಾ ಸರ್ಗೆ ಅದೊಂದು ಇಂಡೈರೆಕ್ಟ್ ಆಗಿ thanks ಹೇಳ್ತೀನಿ. ಮೇ ಬಿ ಡೈರೆಕ್ಟ್ಲಿ ಯಾವಾಗಾದ್ರೂ ಟ್ರೈ ಮಾಡ್ತೀನಿ. ಆಫ್ಟರ್ವರ್ಡ್ಸ್ DK Ravi ಸರ್ದು ಗೊತ್ತಿದ್ದೆ. ಸೊ ಅಷ್ಟೊತ್ತಿಗೆ ಸ್ವಲ್ಪ ಮೆಚುರಿಟಿ ಬಂದಿತ್ತು. ಸೊ ಅವರ ಕೆಲಸ ಪೋಡಿ ಅದಾಲತ್ತು, ಕಂದಾಯ ಅದಾಲತ್ತು, ಇವೆಲ್ಲ ಜನರ ಹತ್ರಕ್ಕೆ ಹೋಗೋದು, ಬೆರೆಯೋದು, ಇದೆಲ್ಲ ನೋಡ್ತಾ ನೋಡ್ತಾ ಒಂದು ಸ್ಟ್ರೆಂಥನ್ ಆಯ್ತು. ಆ ಇನ್ಸ್ಪಿರೇಷನ್ ಏನಿದೆ ಅದು ಸ್ಟ್ರೆಂಥನ್ ಆಯ್ತು. ಆಫ್ಟರ್ವರ್ಡ್ಸ್ ನಮ್ಮ ತಂದೆ ಮತ್ತೆ ನಮ್ಮ ಚಿಕ್ಕಪ್ಪ ಏನಿದ್ದಾರೆ ಅವ್ರು ನಂಗೆ ತುಂಬಾ ಸಹಾಯ ಮಾಡಿದ್ರು ಹಿಂಗ್ ಮಾಡ್ಬೇಕು ಅಂತ. ನಮ್ಮ ತಂದೆನೂ ನೋಡಿದೀನಿ ಇಲ್ಲಿ ನಾನು. ಸೊ ಅವರು ಸೋಷಿಯಲ್ ಸರ್ವಿಸ್ ಅಲ್ಲಿ ಇದು ಮಾಡ್ತಿರ್ತಾರೆ.
ಆಗಲಿ ಸರ್. ಮತ್ತೆ ಈಗ IAS ಅಲ್ಲಿ ಯಾವುದನ್ನು ಆಪ್ಷನಲ್ ಆಗಿ ತಗೊಂಡಿದ್ದೀರಿ?
ಎಕ್ಸಾಮ್ ಅಲ್ಲಿ ತಾನೆ?
ಎಕ್ಸಾಮ್, ಮೇನ್ ಎಕ್ಸಾಮ್ಗೆ.
Political science and international relations.
ಹಾಂ, ಎರಡು ಒಂದೇ ಸಬ್ಜೆಕ್ಟ್ ಅಲ್ವಾ?
ಎರಡು ಕಂಬೈನ್ಡ್ ಇದೆ.
ಕಂಬೈನ್ ಅದು. ಹೌದು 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 ಹೌದು. ಓಕೆ. ಈಗ ಜನರಲ್ ಸ್ಟಡೀಸ್ಗೆ ಮುಖ್ಯವಾಗಿ ನೀವು ಏನನ್ನ, ಯಾವ ಮ್ಯಾಗಝಿನ್ಸ್ ಅನ್ನು ಓದ್ತಾ ಇದ್ರಿ? ಬಹಳ ವರ್ಷಗಳಿಂದ ಓದಿರ್ತೀರಿ ಅಲ್ಲ, ಮುಖ್ಯವಾಗಿ ಓದ್ತಾ ಇದ್ದಂಥ ಪತ್ರಿಕೆಗಳು ಮತ್ತೆ ಮ್ಯಾಗಝಿನ್ಸ್ ಯಾವುದು?
ಸರ್, ಯೂಶಲಿ ನ್ಯೂಸ್ ಪೇಪರ್ ತುಂಬಾ ಇಂಪಾರ್ಟೆಂಟ್.
ಹ್ಮ್
ಸೊ ನಾನು ನ್ಯೂಸ್ ಪೇಪರ್ ಎಡಿಟೋರಿಯಲ್ ಏನಿದೆ, ಆಲ್ಮೋಸ್ಟ್ ಎವ್ರಿ ಎಡಿಟೋರಿಯಲ್ ನಾನು ಗಮನಿಸ್ತಾ ಇದ್ದೆ.
ಹ್ಮ್ ಹ್ಮ್
ಸೊ ಸುಮ್ಮನೆ ಇದು ಅಷ್ಟು UPSC help ಆಗಲ್ಲ ಅಂದಾಗ ಕೂಡ ಸಮ್ ಪರ್ಸನಲ್ ಆಗಿ ಏನೋ ಒಂದು ಎಕ್ಸಾಂಪಲ್ ಸಿಗ್ಬೋದೇನೋ, ಏನೋ ಒಂದು ಡೇಟಾ ಸಿಗ್ಬೋದೇನೋ ಅಂತ ಒಂದು ಗಮನಿಸ್ತಾ ಇದ್ದೆ.
ಹ್ಮ್ ಹ್ಮ್
ಅದನ್ನ ಬ್ರೀಫ್ ಆಗಿ ಓದ್ತಿದ್ದೆ. ಬಟ್ ಎಜುಕೇಶನ್ ಮತ್ತೆ ಅಗ್ರಿಕಲ್ಚರ್, ಫುಡ್, ನ್ಯೂಟ್ರಿಷನ್ ಇದೆಲ್ಲ ಬಂದಾಗ ಅದು ಕೋರ್ UPSC ಬರುತ್ತೆ.
ಹ್ಮ್
ಸೊ ಸ್ವಲ್ಪ ಡೀಪ್ ಆಗಿ ಅನಲೈಸ್ ಮಾಡ್ತಿದ್ದೆ.
ಯಾವ paper?
Sir, usually I use to follow The Hindu, sometimes the Indian Express ಇದು ಮಾಡ್ತಿದ್ದೆ, ಯೂಸ್ ಮಾಡ್ತಿದ್ದೆ.
Hindu paper.
ಸೊ ಅವೆಲ್ಲ ಒಂದು ಪರ್ಸ್ಪೆಕ್ಟಿವ್ ಬಿಲ್ಡಪ್ ಮಾಡುತ್ತೆ. ಯೂಶಲಿ ನೆಗೆಟಿವ್ ಪರ್ಸ್ಪೆಕ್ಟಿವ್ ಅಂತಾನೆ ಅಲ್ಲ, sometimes balance perspective, sometimes positive perspective also, ಎಲ್ಲನೂ ಓವರ್ ಆಲ್ ಬಿಲ್ಡಪ್ ಆಗುತ್ತೆ. ಸೊ ನಾವು ಯಾವ ಥರ ಚೂಸ್ ಮಾಡ್ತೀವಿ ಅನ್ನೋದು ನಮ್ಮ ಕ್ಯಾರೆಕ್ಟರ್ಗೆ ಬಿಟ್ಟಿದ್ದು. Do we have growth mindset, long term mindset? So ಇದು ಏನಿದೆ ನಮಗೆ ಸೊಲ್ಯೂಷನ್ನ ಹುಡ್ಕೋ ಮೈಂಡ್ ಸೆಟ್ ಇದೆಯಾ, ಇಲ್ಲ ಜಸ್ಟ್ ಪ್ರಾಬ್ಲಮ್ ಹತ್ರ ನಿಂತ್ಕೊಂಡ್ಬಿಡೋ ಮೈಂಡ್ ಸೆಟ್ ಇದೆಯಾ? ಸೊ ಇದ್ರ ಮೇಲೆ, ಇದು ನಮ್ಮ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್.
ಓಕೆ, ಮ್ಯಾಗಝಿನ್ಸ್ ಅಲ್ಲಿ ಯಾವುದನ್ನು ಓದ್ತಾ ಇದ್ರಿ?
ಸರ್, ಮ್ಯಾಗಝಿನ್ಸ್ ನಮಗೆ ಆಗ ನಾನು ತುಂಬ ಮ್ಯಾಗಝಿನ್ ಜಾಸ್ತಿ ಓದಿಲ್ಲ. ಇನ್ಸ್ಟಿಟ್ಯೂಟ್ಸ್ ಇದು ಮಾಡ್ತಿತ್ತು, ವಿಷನ್ IAS ಅಂತ, ಆ ಮ್ಯಾಗಝಿನ್ಸ್ ಜಾಸ್ತಿ ಯೂಸ್ ಮಾಡ್ತಿದ್ದೆ. ಬಟ್ ಒಂದು CSR ಇದೆ, ಅವನ್ನ ನಾನು ಫಾಲೋ ಆಗ್ತಿರ್ಲಿಲ್ಲ.
CSR ಅವೆಲ್ಲ ಈಗಿಲ್ವಾ? ಹಾಂ, ಮಾಡ್ತಿರ್ಲಿಲ್ಲ.
ಜಾಸ್ತಿ ಜನ ಫಾಲೋ ಆಗ್ತಿದ್ರು, ನಾನು ಯೂಶಲಿ ಅದು ಜಾಸ್ತಿ ಫಾಲೋ ಆಗ್ತಿರ್ಲಿಲ್ಲ.
ಹಾಂ. ಹ್ಮ್ ಹ್ಮ್
ಕುರುಕ್ಷೇತ್ರ ಅಂತ ಒಂದು ಯೂಸ್ ಮಾಡ್ತಿದ್ರು, ಇನ್ನೊಂದು ಯೋಜನಾ ಅಂತ ಯೋಜನಾ ಸ್ಟಾರ್ಟಿಂಗ್ ಅಲ್ಲಿ ಶುರು ಮಾಡಿದ್ದೆ.
ಯೋಜನಾ ಅಂತ. ಹೌದು. ಹ್ಮ್ ಹ್ಮ್
ಬಟ್ ಆಫ್ಟರ್ವರ್ಡ್ಸ್ ನನ್ಗೆ ಏನಾಯ್ತು ಅಂದ್ರೆ ಸ್ವಲ್ಪ ಲೆಸ್ ಇನ್ಫಾರ್ಮೇಶನ್ ಅನ್ನ ನನಗೆ ಫೀಲ್ ಬಂದ್ಬಿಡ್ತು. ಬಟ್ ನಾನು ಅದಕ್ಕೆ ವಿಷನ್ ಏನಿದೆ ಅದು ತುಂಬಾ ಕವರ್ ಮಾಡ್ಬಿಡ್ತಾ ಇತ್ತು ಇನ್ಸ್ಟಿಟ್ಯೂಟ್ಸು. ಇಲ್ಲಾಂದ್ರೆ ನಾನು ಇನ್ಸ್ಟಿಟ್ಯೂಟ್ ಹರ್ಡ್ ಮೆಂಟಾಲಿಟಿ ಅಲ್ಲಿ ಹೋಗ್ಬಿಟ್ಟಿದ್ನೇನೋ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಈಗ ನಿಮ್ಮ ತಂದೆನೂ ನಿಮ್ಮ ಜೊತೆ ಇದ್ದಾರೆ ಸರ್. ನೀವು ಒಂದೆರಡು ಮಾತು ಹೇಳಿ, ನಿಮ್ಗೆ ಏನ್ ಅನಿಸ್ತದೆ? ನಿಮ್ಮ ಮಗ ಹೇಗೆ ಓದ್ತಾ ಇದ್ರು? ನಿಮ್ಗೇನಾದ್ರು ಮನಸ್ಸಲ್ಲಿ ಇತ್ತ ಈ ತರ IAS ಆಗುತ್ತೆ ಅನ್ನುವಂತ ಒಂದು ಆಸೆ ಏನೋ ಇತ್ತ ಅಥವಾ ಒಂದು ನಂಬಿಕೆ ಇತ್ತ ಅಂತ?
ಖಂಡಿತವಾಗಿ ನನ್ನ ಮಗ ಸಾಧನೆ ಮಾಡಿ ಅಂತ ನನ್ನ ಮಗನ ಮೇಲೆ ನಂಬಿಕೆ ಇತ್ತು. ಯಾಕೆ ಅಂತಂದರೆ ನನ್ನ ಮೊದಲಿಂದ ಪ್ರೈಮರಿಯಿಂದನೂ, ನಾನು ಪ್ರೈಮರಿಗೆ ಸೇರಕ್ಕೆ ಮೊದಲಿಂದನೇ ನನ್ನ ಮಗನಿಗೆ ನನ್ನ ಮನೆಯಲ್ಲಿ ಎಜುಕೇಷನ್ ಬಗ್ಗೆ ನಾನು ಇದು ಮಾಡಿದ್ದೆ. ಅವನ ಟ್ಯಾಲೆಂಟ್ ನೋಡಿ, ಅವನ ಒಂದು ಹಾವಭಾವಗಳು, ಅವ್ನು ಯಾವ ಥರ ನಡ್ಕೊಳ್ತಾರೆ ನೋಡಿ ಅಂತ ಹೇಳ್ಬಿಟ್ಟು ನನಗೆ ಫಿಕ್ಸ್ ಆದೆ. ಈತನ ಕೈಯಲ್ಲಿ ನಾನೇನೋ ಒಂದು ಸಾಧನೆ ಮಾಡಬೇಕು ಅಂತಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನ್ನ ಮೈಂಡಲ್ಲಿ ಇದೇ ಕೂತಿತ್ತು, ಇವಾಗ ಏನಾಗಿದೆಯೋ ಅದೇ ಕೂತಿತ್ತು. ಬಟ್ ನನ್ನ ಮಗನ ಹತ್ರ ಒಂದು ದಿವಸ ಕೂಡ ಎಕ್ಸ್ಪ್ರೆಸ್ ನಾನೇನು ಇದು ಮಾಡಿದೆ ಅಂತಂದರೆ ವೈದ್ಯಕೀಯಕ್ಕೆ ಸ್ಟಾರ್ಟ್ ಮಾಡಿಸೋಣ ಅಂತ ಒಂದು ಅಂದ್ಕೊಂಡೆ.
ಟ್ರಿಗರ್ ಆಗಿದೆ ಅದು.
ನೋಡೋಣ, MBBS ಆದಮೇಲೆ ಅವನೇನಾದರೂ ಇಷ್ಟಪಟ್ಟರೆ ಮತ್ತೆ IAS ಮಾಡಿಸೋಣ ಅಂತ ಒಂದು ಅದು ಅಂದ್ಕೊಂಡಿದ್ದೆ. ಅವನು PUC ಆದಮೇಲೆ ಅವನ ನಿರ್ಧಾರಕ್ಕೆ ಬಿಟ್ಬಿಟ್ಟೆ. ನಾನು ಎಲ್ಲೇ ಆಗಲಿ ಎಜುಕೇಷನ್ಗೆ ನಾನು ಯಾರು ಬೇರೆ ಪೇರೆಂಟ್ಸ್ ಕೂಡ ಹೇಳ್ತೀನಿ ಯೂಶ್ವಲಿ. ಯಾಕೆ ಹೇಳ್ತೀನಿ ಅಂದರೆ, ತಂದೆ ತಾಯಿಗಳು ಅವ್ರ ಮಕ್ಕಳು ಯಾವ್ದು ಓದ್ತಾರೋ ಅದನ್ನು ಕಳಿಸಿದ್ರೆ ಅದು ಅವರು ಇಂಪ್ರೂವ್ ಮಾಡ್ಕೊಂಡು, ನಾವು ನಮ್ಮ ಒತ್ತಡಕ್ಕೆ ಇದು ಮಾಡಿದರೆ ಅವರು ಸರಿ ಹೋಗೋಕ್ಕಾಗಲ್ಲ. ಆದ್ದರಿಂದ ಅವನು ನಾನು ಇಂಜಿನಿಯರಿಂಗ್ ಮಾಡ್ತೀನಿ ಅಂತಂದೆ. ಇಂಜಿನಿಯರಿಂಗ್ ಮಾಡಿದ್ಮೇಲೆ ಒಂದು 2 ಇಯರ್ಸ್ ಆದಮೇಲೆ MS ಮಾಡಬೇಕು ಅಂತ ನನ್ನ ಹತ್ರ ಗಮನ ಬಂದ. ಇನ್ನು ನನಗೆ ಇರೋದೊಂದು ಮಗ, ಇನ್ನು ಇವನು MS ಮಾಡಿ ವಿದೇಶಕ್ಕೆ ಕೊಟ್ಟೋದ್ರೆ ಮಗನ ನೋಡಬೇಕು ಹೋಗ್ಬೇಕು ಅಂದರೆ ಅದೊಂದು ಇದಾಗತ್ತೆ. ಆಯಿತು, ನಾನೇನು ಅದಕ್ಕೆ ಬೇಡ ಅಂತ ಹೇಳಿದ್ರೆ ಆಯಿತು ನೋಡೋಣ, ಇನ್ನೂ 2 ವರ್ಷ ಇದೆ ಅಂತೇಳಿ ಅಂದೆ. ಅಷ್ಟರೊಳಗಡೆ ಈ DK Ravi ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಇದಾಗಿತ್ತು.
ಹವಾ ಇತ್ತು.
ನಮ್ಮ ಸತ್ಯವರ ತಂಗಿ ಯಜಮಾನ್ ಇದ್ದಾನೆ, ನನ್ನ ಮಗನ ಚಿಕ್ಕಪ್ಪ ಆಗಬೇಕು. ಆತನು ಸ್ವಲ್ಪ ಕೋಲಾರ ತಾಲೂಕು ವಲ್ಲಂಬಳ್ಳಿ ಅಂತ. ಸೆಕೆಂಡ್ ಇಯರ್ ಇದನ್ನು ಮುಗಿಸ್ಕೊಂಡು ಅಲ್ಲಿಗೆ ರಜಾಗಳಲ್ಲಿ ಹೋಗಿದ್ದಾಗ, ನೀನು ಯಾಕಯ್ಯ ಒಳ್ಳೆ ನಾಲೆಡ್ಜ್ ಇದೆ, ಒಳ್ಳೆ ಧೈರ್ಯ ಇದೆ, ಒಳ್ಳೆ ನಿನ್ನ ಹತ್ರ ಎಲ್ಲ ಚಾತುರ್ಯ ಇದೆ, DK Ravi ಥರ ಯಾಕೆ ನೀನು IAS ಓದಬಾರ್ದು? ಸೊ ಮನೆ ಕಡೆ ಅದಕ್ಕೇನು ನಾವು ಹೋಗ್ಬೇಕು ಅಂದರೆ ದುಡ್ಡು ಕಾಸು ಇರ್ಬೋದು, ಅದು ನಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ನಮ್ಮ ಅಪ್ಪನೇನಾದರೂ ಓಕೆ ಅಂದರೆ ನೋಡೋಣ ಮಾಡೋಣ ಅಂತ ಹೇಳಿದ್ರ. ಅದೇ ಸಬ್ಜೆಕ್ಟ್ ಎತ್ಕೊಂಡು ಬಂದು ನನ್ಗೆ ಹೇಳ್ದ. ನನಗೆ ಬೇಕಾಗಿದ್ದಿದ್ದು ಅದೇ, ಅವ್ನು ಕೇಳಿದ್ದು ಅದೇ. ನನಗೂ ಹೇಳ್ತಾರಲ್ಲ ದೊಡ್ಡವರು, ವೈದ್ಯರು ಹೇಳಿದ್ದು ಹಾಲು ಅಂತ, ರೋಗಿ ಬಯಸಿದ್ದು ಹಾಲು ಅಂತ. ಆ ಥರ ನನಗೆ ಇತ್ತು. ಓ, ನನಗೆ ಇದೊಂದು ಕೂಡಿ ಬಂತು, ಇದನ್ನು ನಾನು ಮಾಡಿಸ್ಬೇಕು ಅಂತ ನಾನು ಅವಾಗ ಛಲ. ಆತನ ಛಲ ಇದೆ ಅಂದಮೇಲೆ ನಾನು ಇನ್ನು ಸ್ವಲ್ಪ ಇನ್ಸ್ಪಿರೇಷನ್ ಆಗಿ ನಾನು ಒಂದೇ ಒಂದು ಈ 7 ವರ್ಷದಲ್ಲಿ 8 ವರ್ಷದಲ್ಲಿ ಆತನ ಹೇಳಿರೋದಕ್ಕೆ ನಾನು ಒಂದೇ ಒಂದು ಅಡ್ಡದ ಮಾತು ಯಾವುದೇ ಆಗಲಿ ನಾನು ಹೇಳಿಲ್ಲ. ಆತನ ಏನು ಹೇಳಿದ್ರೆ ಅದೆಲ್ಲ ನಾನು ಫಾಲೋ ಮಾಡಿ ನನ್ನ ಕೈಲಿ ಆಗೋದು ಏನು ಫಾಲೋ ಮಾಡಿದ್ದೀನಿ. ದುಡ್ಡು ಕಾಸು ನಮ್ಮ ಇವರು ನಮ್ಮ ಕೋ ಬ್ರದರ್ ಇದ್ರಲ್ಲ, ಅವರು ಫಸ್ಟಲ್ಲೇ ಹೇಳಿದರು, ನೀನು ಎಷ್ಟಾಗತ್ತೋ ಎಷ್ಟು ದಿವಸ ಆಗುತ್ತೋ ನೀವು ಒಂದು ಮಾಡ್ರಿ, ಒಂದು ವೇಳೆ ಲಾಸ್ಟಲ್ಲಿ ಏನಾದರೂ ಇದ್ರೆ ನಾನು ನೋಡ್ತೀನಿ. ಸೊ ಅದೇ ಕೆಲಸವಾಗಿ ಅದೇ ಟೈಪು ಬಂತು. ಅವರು ಅದನ್ನು ಮಾಡಿದ್ದಾರೆ. ಫ್ಯಾಮ್ಲಿಯಲ್ಲಿ ನಮಗೆ ಸ್ವಲ್ಪ ಎಲ್ಲ ಕಡೆಯಿಂದ
ಸಹಕಾರ ಸಿಕ್ಕಿದೆ.
ಸಹಕಾರ ಸಿಕ್ಕಿತು. ಆದ್ದರಿಂದ ನಾನು ಮಾಡ್ತಾನೆ ಅಂತ ಒಂದು ಇಚ್ಛಾಶಕ್ತಿ ನನಗೆ ಕೂಡಿತ್ತು. ಇದನ್ನು ಹೇಳ್ತೀನಿ.
Yes, thank you, thank you sir.
okay.
Sir, ಈಗ ಕೊನೆಯದಾಗಿ, ಈಗ IAS ಆಗೋದು ಒಂದು, ಅದಾದ ನಂತರ ಆಗೋದು ಒಂದು. ಈಗ ತುಂಬಾ ಜನ IAS officers ನಾವು ನೋಡಿದೀವಿ, ನೀವು ನೋಡಿರ್ತೀರಿ. ಆದಾಗ ತುಂಬಾ ಜನ ಖುಷಿ ಪಡ್ತೀವಿ. ಆದ ನಂತರ ನಾವು ತುಂಬಾ ಜನರನ್ನ ನೋಡಿ ಡಿಸಪಾಯಿಂಟ್ ಆಗ್ತೀವಿ. ನಾನು ತುಂಬಾ ಜನರನ್ನ ತುಂಬಾ ಎಕ್ಸ್ಪೆಕ್ಟ್ ಮಾಡಿ ಡಿಸಪಾಯಿಂಟ್ ಆಗಿದ್ದು ಕೂಡ ಇದೆ. ಅಂದ್ರೆ ಸಮಾಜದಲ್ಲಿ ಏನೋ ಬದಲಾವಣೆ ತರ್ತಾರೆ, ನಿಜವಾಗಿ ಸಮಾಜಕ್ಕೆ ಬೇಕಾದ ರೀತಿಯಲ್ಲಿ ಸ್ಪಂದಿಸ್ತಾರೆ ಅಂತ ಅನ್ಕೊಂಡಿರ್ತೀವಿ, ಅವ್ರು ನಾಪತ್ತೆ ಆಗ್ಬಿಡ್ತಾರೆ. ನಾನು ತುಂಬಾ ಜನರನ್ನ ನೋಡೋದು ಏನು ಅಂತಂದ್ರೆ, ಅವರು ನಿಧಾನ ಕರಪ್ಟ್ ಆಗ್ಬಿಡ್ತಾರೆ. ಒಂದ್ಸರಿ ಒಬ್ಬ ವ್ಯಕ್ತಿ ಕರಪ್ಟ್ ಆಗ್ಬಿಟ್ರೆ ಅವರು ಏನನ್ನು ಕೂಡ ಗುರುತಿಸಬಹುದಾದಂದ್ರೆ ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನಮ್ಮ ಇದು. ಯಾಕೆ ಅಂತಂದ್ರೆ ಒಂದ್ಸಲಿ ಒಬ್ಬ ವ್ಯಕ್ತಿ ಕರಪ್ಟ್ ಆಗ್ಬಿಟ್ರೆ ಆತನಿಗೆ ಈಗ DK ರವಿಯಲ್ಲಿ ಇದ್ದಂತ ಧೈರ್ಯ ಆಗ್ಲಿ, ಆ ಉತ್ಸಾಹ ಆಗ್ಲಿ ಇರಲ್ಲ. ಅವರು ಅಡ್ಜಸ್ಟ್ಮೆಂಟ್ ಅಂತೀವಲ್ಲ, ಆ ಥರ ಆಗ್ಬಿಡ್ತಾರೆ. ಸೊ ನೀವು ಈಗ IAS ಆಗಿದ್ರಿ, ಇದೊಂದು ಖುಷಿ. ನಂತರ ನೀವು ಈಗ DK Ravi ಅವರಾಗಿರ್ಬೋದು, ಈ ತರದ ಎಕ್ಸಾಂಪಲ್ಸ್ ನೋಡಿ ಬೆಳೆದಿರೋದ್ರಿಂದ ನೀವು ಹೇಗೆ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಡ್ಬೋದು ಅಂತ ಅನಿಸ್ತದೆ? ಕೊಡಬೇಕಾದ್ರೆ ಏನನ್ನು ಮಾಡಬೇಕು?
ಸೊ ನೀವು ಹೇಳ್ದಂಗೆ ಅದು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇರ್ತಾರೆ, ಜಾಸ್ತಿ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಮತ್ತೆ ಚೇಂಜ್ ಆಗ್ಬಿಡ್ತಾರೆ ಅಂತ ಅಂದ್ರಲ್ವಾ. ಸೊ ಅದಕ್ಕೆ ಒಂದು ಯಾವುದೋ ಕೋಟ್ ನಾನು ಓದಿರೋದು ಜ್ಞಾಪಕ ಇದೆ, ಪವರ್
ಮೇಕ್ಸ್ ಮ್ಯಾನ್ ಕರಪ್ಟ್ ಅಂತನಾ?
Power corrupts, absolute power corrupts absolutely, ಅದೊಂದಿದೆ. ಅದ್ರ ಜೊತೆಗೆ rather than power corrupts man, power reveals what a man is ಅಂತ ಒಂದು ಇದಿದೆ ಅಲ್ವಾ. ಸೊ ಮೇ ಬಿ ಆ ಕರಪ್ಟಬಿಲಿಟಿ ಮುಂಚೆನೇ ಇರುತ್ತೆ. Everyone can be corruptible ಅಂತಾನು ಹೇಳ್ತಾರೆ ಸೈಕಾಲಜಿಯಲ್ಲಿ. ಸೊ ಟು ವೇರಿಯಸ್ ಡಿಗ್ರಿ ಇದಾಗುತ್ತೆ. ಸ್ವಲ್ಪ ಜನ 10 ರೂಪಾಯಿಗೆ ಇದಾಗ್ತಾರೆ, ಸ್ವಲ್ಪ ಜನ 100 ರೂಪಾಯಿಗೆ ಆಗುತ್ತೆ, ಇನ್ನೊಂದು ಸ್ವಲ್ಪ ಲಕ್ಷ ರೂಪಾಯಿಗೆ ಬೀಳ್ತಾರೆ ಅನ್ನೋ ತರ ಒಂದು ಇದದು. ಸೊ ಮೇ ಬಿ ನಾವು ಬೀಳ್ದಿರ ಇದ್ರೆ ಸ್ವಲ್ಪ ಧೈರ್ಯವಾಗಿರ್ತೀರಿ. That honesty, that inner conscience ಏನಿರುತ್ತೆ, ಕಾನ್ಶಿಯನ್ಸ್ ಸ್ವಲ್ಪ ವೀಕ್ ಆಯ್ತು ಅಂದಾಗ ಆಗ ನಾವು ಅಡ್ಜಸ್ಟ್ಮೆಂಟ್ಸ್ ಅಂತ ಹೇಳ್ತಿದ್ರಲ್ವಾ, ಆ ಅಡ್ಜಸ್ಟ್ಮೆಂಟ್ಸ್ಗೆ ಹೋಗ್ಬಿಡ್ತೀವಿ. ಆ ಕಾನ್ಶಿಯನ್ಸ್ ವೀಕ್ ಆಗ್ಲಿಲ್ಲ, ನಾವೆಲ್ಲ ಕರೆಕ್ಟಾಗಿ ಮಾಡ್ತಿದೀವಿ, ಬಟ್ ಸಿ ನಮ್ ಕಂಟ್ರೋಲಲ್ಲಿ ಏನಿದೆ ಅದನ್ನ ಮಾತ್ರ ನಾವು ಇದು ಮಾಡೋಕ್ಕಾಗುತ್ತೆ. ಎನ್ವೈರನ್ಮೆಂಟ್ ನಮ್ಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದಾಗ, ಬಟ್ ಕಾನ್ಶಿಯನ್ಸ್ ಸ್ಟ್ರಾಂಗ್ ಆಗಿದ್ರೆ will face the consequences. Conscience weak ಇದ್ರೆ ಆ ಅಡ್ಜಸ್ಟ್ಮೆಂಟ್ಸ್ ಏನಿದೆ ಅದನ್ನ ಮಾಡ್ಕೊಂಡು ಹೋಗೋದಕ್ಕೆ ದಾರಿ ಹಿಡಿತೀವಿ. ಸೊ ಅದಕ್ಕೆ I would say Keep your conscience clean.
Very nice. Yes, that's what we expect. ಜೊತೆಗೆ ನಿಮ್ಗೆ ಏನಾದ್ರು ಕನಸುಗಳಿದೆ ಸಮಾಜದಲ್ಲಿ ಇದನ್ನು ಮಾಡಬೇಕು ಅಂತ?
Sir, usually first problem ಏನಿದೆ, ಈಗ SDG ಅಂತ ಒಂದಿದೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಲ್ಲಿ. ಫಸ್ಟ್ the thing ಏನಿದೆ, ಅದರಲ್ಲೂ ಅಷ್ಟೇ ಪಾವರ್ಟಿ, ನೋ ಪಾವರ್ಟಿ ಅಂತಾನೆ ಇರೋದು. ಪಾವರ್ಟಿನ ನಿರ್ಮೂಲ ಮಾಡಿದ್ರೆ like most of the problems ಸ್ವಲ್ಪ ಕಡಿಮೆ ಆಗುತ್ತೆ. ಅಪಾರ್ಟ್ ಫ್ರಮ್ that next ಶುರುವಾಗೋ problems, greed ಅವೆಲ್ಲ ಏನಿದೆ, ಅವೆಲ್ಲ ಹ್ಯಾಪಿನೆಸ್ ಇನ್ಕ್ರೀಸ್ ಮಾಡೋದ್ರಿಂದ ಇದಾಗುತ್ತೆ. ಲೈಕ್ ಸೋಷಿಯಲ್ ಕನೆಕ್ಷನ್ಸ್ ಏನಿದೆ, ಜನರಾಸಿಟಿ, ಸೊ ಇದನ್ನೆಲ್ಲ ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಒಂದಿದೆ. ಅದರಲ್ಲಿ ಸ್ವಲ್ಪ ಇಂಡಿಕೇಟರ್ಸ್, 6 ಇಂಡಿಕೇಟರ್ಸ್ ಬರುತ್ತೆ. Apart from education, health and income, generosity, no corruption ಇವೆಲ್ಲಾನು involve ಆಗುತ್ತೆ. ಇದು ನಮ್ಮ ಸೊಸೈಟಿಯಲ್ಲಿ ಬೆಳೆಯೋದು ಸೋಷಿಯಲ್ ಕ್ಯಾಪಿಟಲ್ ಆಗಿ. ಲೈಕ್ ಒಬ್ಬರಿಂದ ಇನ್ನೊಬ್ರು ಮಾತಾಡ್ಕೊಳ್ಳೋದಾಗ್ಲಿ, ಒಬ್ರಿಗಿನ್ನೊಬ್ರು ಒಂದು ಸೈಕಾಲಜಿಕಲ್ ಸಪೋರ್ಟ್ ಇರೋದಾಗ್ಲಿ, ಒಬ್ರಿಂದ ಇನ್ನೊಬ್ರು ಬೇರೆ ಯಾವುದೇ ತರದ ಒಂದು ಆ ಸೊಸೈಟಿನ ನಾವು ಕಟ್ತೀವಲ್ವಾ, ಆ ಸೊಸೈಟಿ ಒಂದು ಪಾಳಾಗ್ದಿರ ಎಲ್ಲ ಒಂದು ಜೊತೆಗಿರೋ ಸೊಸೈಟಿನ ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬೆಳೆಯುವಂಥ ಸೊಸೈಟಿನ ನಾವು ಬಿಲ್ಡ್ ಮಾಡೋದಾದ್ರೆ then I think we can make some difference. So ನನ್ನ ಇದು ಮೋಸ್ಟ್ಲಿ ಇದೇ ಡೈರೆಕ್ಷನ್ ಇರುತ್ತೆ. ನಾವೇನಿದ್ದೀವಿ, ನಮ್ಮ ಜೊತೆಯಲ್ಲಿರೋರು ಬದುಕಬೇಕು, ನಾವೇನಿದ್ದೀವಿ ನಮ್ಮ ಹಿಂದೆ ಬರ್ತಾರಲ್ವಾ ನೆಕ್ಸ್ಟ್ ಜನರೇಷನ್, ಅವರು ಬದುಕಬೇಕು. This is sustainability. ನಮ್ಮ ಜೊತೆಯಲ್ಲಿರೋರ್ ಜೊತೆ ಬದುಕೋದು it's kind of ಏನಂತಾರೆ ಅದನ್ನ, ವರ್ಡ್ ನನಗೆ ಸಿಗ್ತಿಲ್ಲ. ಅವ್ರ ಜೊತೆನೂ ಲೈಕ್ ಕೋ ಹ್ಯಾಬಿಟ್ ಮಾಡ್ಬೇಕಲ್ವ, ಅವು ಅದು ಬೇಕು, ನಮ್ಮ ನೆಕ್ಸ್ಟ್ ಜನರೇಷನ್ ಬೇಕು. ಇದನ್ನೆಲ್ಲ ಗಮನಿಸ್ಕೊಂಡು ನಾವು ಜೀವನ ಮಾಡಬೇಕು ಅಂತ ನಾನು ಇದು ಮಾಡ್ತೀನಿ. ಸೊ ನನ್ನ ಇನಿಷಿಯೇಟಿವ್ಸ್ ಏನಿರುತ್ತೆ ಮೋಸ್ಟ್ಲಿ ಇದೇ ಡೈರೆಕ್ಷನ್ ಅಲ್ಲಿ ಇರುತ್ತೆ. ನಮ್ಮ ಕೇರಳ DCs ಆಗಿದ್ರು ಸ್ವಲ್ಪ ಜನ, ಕಂಪ್ಯಾಷನೇಟ್ ಕೋಜಿಕೋಡೆ ಅಂತ, ಏನಾದರೂ ವೇಸ್ಟ್ ಇದ್ರೆ ವೇಸ್ಟ್ ಮಾಡಬೇಡಿ, ಇಲ್ದಿರ ಇರೋರು ಕೊಡಿ, ಅದೇ ಸುಮ್ಮನೆ ಬಿಸಾಕೋದಕ್ಕಿಂತ. ಅಂಡ್ then Tere Mere beach May beach clean ಮಾಡೋದು. ನೀನು ನಾನು ಸೇರಿದ್ರೆ, ಇನ್ನೊಬ್ಬ ಅದೇ ತರ 10 ಜನ ಸೇರಿದ್ರೆ, 10 ಕೈ ಬೀಚ್ ಮೇಲೆ ಕೈ ಹಾಕಿದ್ರೆ ಆ ಕ್ಲೀನ್ ಮಾಡ್ಬೋದು. ಸೊ ಈ ತರ ಒಂದು ಸೋಷಿಯಲ್ ಕ್ಯಾಪಿಟಲ್ ಬಿಲ್ಡ್ ಮಾಡೋದು ನನ್ನ ಗುರಿ ಇರುತ್ತೆ. ಅಪಾರ್ಟ್ ಫ್ರಮ್ that sports ನನಗೆ ಇಷ್ಟ ಇದೆ. ನಾನು ತುಂಬ ಚಿಕ್ಕವಾಗಿಂದ ಸ್ಪೋರ್ಟ್ಸಲ್ಲಿ ಸ್ವಲ್ಪ ಆಡ್ತಿದ್ದೆ, ಚೆನ್ನಾಗಿ ಆಡ್ತಿದ್ದೆ. ಸೊ ಆ ಸ್ಪೋರ್ಟ್ಸ್ನ ಸ್ವಲ್ಪ ಜನರೇಟ್ ಮಾಡಬೇಕು. ಇಂಡಿಯಾಲಿ 140 ಬಿಲಿಯನ್ ಇದ್ಕೊಂಡು ಸ್ಪೋರ್ಟ್ಸ್ ಸ್ವಲ್ಪ ಎಲ್ಲೋ ಅಪಾರ್ಟ್ ಫ್ರಮ್ ಕ್ರಿಕೆಟ್ ಮಿಕ್ಕಿದ್ದು ಸ್ವಲ್ಪ ಕಡಿಮೆ ಆಗಿದೆ.
ಹೌದು,
ಸೊ ಅದನ್ನೆಲ್ಲ ಪ್ರಮೋಟ್ ಮಾಡಬೇಕು ಅಂತ ನಾನು ಅನ್ಕೋತೀನಿ.
ಆಗ್ಲಿ sir.
Thank you, thank you sir.
Thank you, thank you so much.